ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕ್ರೋಧ ಜ್ಞಾನವನ್ನು ತಿಂದಿತ್ತು ಅಂತ ಅಲ್ಲಮ ಪ್ರಭುಗಳು ತಮ್ಮ ವಚನದ ತಮ್ಮ ವಚನವೊಂದರಲ್ಲಿ ಹೇಳಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕ್ರೋಧ, ಆಕ್ರೋಶ, ಅರಿವಿಲ್ಲದಂಥ ಭಾಷೆ ಇವತ್ತು ಅವರನ್ನೇ ತಿಂದು ಹಾಕಿದೆ. ಅವರನ್ನ ಬಿಜೆಪಿ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟಿಸಲಾಗಿದೆ. ಈ ಸಂಗತಿ ನಿಜಕ್ಕೂ ತಲ್ಲಣಗೊಳಿಸುವಂಥದ್ದೇನಲ್ಲ, ಗಾಬರಿ ಹುಟ್ಟಿಸುವಂಥದ್ದೇನಲ್ಲ. ಇದರ ಹಿಂದಿರ್ತಕ್ಕಂಥ ಮಾಸ್ಟರ್ ಮೈಂಡ್ ಯಾರಿತ್ತೋ ಅವರಿಗೆ ನಿಜಕ್ಕೂ ಅವರು ಸಂತೋಷಗೊಂಡಿದ್ದಾರೆ. ಅವರ ಏನು ಬಯಸಿದ್ರೋ ಅದು ಇವತ್ತು ಈ ಕರ್ನಾಟಕದಲ್ಲಿ ಆಗ್ತಾ ಇದೆ. ಆದರೆ ಇದರ ಅರಿವು ಇರಬೇಕಾದಂಥ ಬಸನಗೌಡ ಪಾಟೀಲ್ ಅವರಿಗೆ ಇದರ ಅರಿವು ಇಲ್ಲ. ಯಾಕಂದ್ರೆ ಇವರು ಹೆಚ್ಚು ಹೇಳಿ ಕೇಳಿ ಹುಂಬುಗೌಡರು, ತಮ್ಮ ಬಾಯಿಗೆ ಏನು ಬರ್ತದೋ ಅದನ್ನು ಹೇಳಿಬಿಡೋರು. ಈ ಬಾಯಿಗೆ ಯಾವುದೇ ಫಿಲ್ಟರ್ ಇರಲಿಲ್ಲ. ಆ ಮತ್ತು ಅವರ ನಾಲಿಗೆ ಎಂದಿಗೂ ಕೂಡ ತ ಕಂಟ್ರೋಲ್ ಮಾಡಲಿಲ್ಲ. ಹಾಗಾಗಿ ಇವರನ್ನ ಯಥೇಚ್ಛವಾಗಿ ತಮ್ಮ ಪಕ್ಷದ ಬೆಳವಣಿಗೆಗಾಗಿ ಈ ನಾಡಿನಲ್ಲಿ ಕ್ರೋಧವನ್ನು ಹುಟ್ಟಿಸಲಿಕ್ಕೆ ಅಥವಾ ಈ ಜನರಲ್ಲಿ ಈ ನಾಡಿನ ಒಂದು ಜನಾಂಗವನ್ನು ನಿಂದಿಸುವ ಮೂಲಕ ಬಹುಸಂಖ್ಯಾತರಾಗಿರ್ತಕ್ಕಂಥ ಜನಗಳನ್ನ ಒಟ್ಟುಗೂಡಿಸಲಿಕ್ಕೆ ಏನು ಮಾಡಬೇಕಾಗಿತ್ತೋ ಆ ಕೆಲಸವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದರು. ಜೊತೆಗೆ ಲಿಂಗಾಯತ ಧರ್ಮದ ತತ್ವಗಳನ್ನು ತುಳಿಲಿಕ್ಕೆ ಏನ್ ಬೇಕಾಗಿತ್ತೋ ವೆಪನ್ ಆಗಿ ಈ ಬಸನಗೌಡ ಪಾಟೀಲ್ ಅವರನ್ನ ಬಳಸಿಕೊಂಡವರು. ನೋಡಿ, ಹಿಂದೊಂದು ಸಂದರ್ಭದಲ್ಲಿ ನಮ್ಮ ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಪಂಚಮಸಾಲಿ ಹೋರಾಟದ ಮುಂಚೂಣಿಯಲ್ಲಿ ಎಂದು ಕಾಣಿಸಿಕೊಳ್ತಾ ಇದ್ದಾರೆ. ಆದರೆ ಅವರು ಹಿಂದೆ ಲಿಂಗಾಯತ ಹೋರಾಟದ ಮುಂಚೂಣಿಯ ಮಠಾಧೀಶರಲ್ಲಿ ಅವರು ಕೂಡ ಒಬ್ಬರಾಗಿದ್ರು. ಅವರು ಬಸವಣ್ಣವರ ಬಗ್ಗೆ ಪ್ರೀತಿ ಉಳ್ಳವರು, ಗೌರವವುಳ್ಳವರು, ವಚನ ಸಾಹಿತ್ಯದ ಬಗ್ಗೆ ಅಪಾರವಾದ ಕಾಳಜಿ ಇರ್ತಕ್ಕಂಥವ್ರು. ಆದರೆ ಕೇವಲ ಒಂದು ಜನಾಂಗದ, ಕೇವಲ ಒಂದು ವರ್ಗದ ಜನಗಳ ಸಲುವಾಗಿ, ಅವರ ಮೀಸಲಾತಿಗಾಗಿ ತಮ್ಮ ಪೀಠವನ್ನ ಒತ್ತೆ ಇಟ್ರಂತ ನಾನು ಅನಿವಾರ್ಯವಾಗಿ ಇಲ್ಲಿ ಹೇಳಬೇಕಾಗಿದೆ. ಅವರನ್ನ ಯತ್ನಾಳವರು ಬಳಸಿಕೊಂಡ್ರು, ಯತ್ನಾಳವರು ಅವರನ್ನ ಬಳಸಿಕೊಂಡ್ರು, ಆ ಮತ್ತು ಬೇರೆ ಇದೆ. ಆದರೆ ಇವರಿಬ್ಬರನ್ನು ಕೂಡ ಬಳಸಿಕೊಳ್ಳುವ ಮೂಲಕ ಲಿಂಗಾಯತ ಹೋರಾಟವನ್ನ, ಲಿಂಗಾಯತ ಧರ್ಮದ ಕಿಚ್ಚನ್ನ ಈ ಸರ್ಕಾರಗಳು ಕಡೆಗಣಿಸುವಂತೆ ಅಥವಾ ನಿರ್ಲಕ್ಷಿಸುವಂತೆ ಮಾಡುವುದರಲ್ಲಿ ಇವರಿಬ್ಬರ ಪಾತ್ರ ತುಂಬಾ ಪ್ರಮುಖವಾಗಿದೆ ಅಂತ ನನಗೆ ಖಂಡಿತವಾಗಿ ಅನಿಸ್ತಾ ಇದೆ. ಹಾಗಾಗಿ ಇವರ ಬಾಯಿಗೆ ಯಾರೂ ಕೂಡ ಬೀಗ ಹಾಕ್ಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಮಾಡಿದ್ರು ಸ್ವಲ್ಪ, ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಸ್ವಲ್ಪ. ಆದರೆ ಬೇಕಂತಲೇ ಉದ್ದನೆಯ ದಾರವನ್ನು ಅವರು ಬಿಟ್ಟು ಬಿಟ್ಟಿದ್ರು. ಇವತ್ತಿಲ್ಲ ನಾಳೆ ಮತ್ತೆ ಸಿಕ್ಕಾಗ ನೋಡೋಣ ಅಂತಕ್ಕಂಥ ಒಂದು ಪ್ರಮೇಯ ಅವರಿಗಿತ್ತು. ಯಾರ ಅವಶ್ಯಕತೆ ಅವರಿಗಿದೆಯೋ ಅವರನ್ನು ಆ ಪಕ್ಷ ಒಳಗೆ ಇಟ್ಟುಕೊಳ್ಳುತ್ತದೆ ಹೊರತು ಎಲ್ಲರೂ ಎಂದಿಗೂ ಅನಿವಾರ್ಯ ಅಲ್ಲ ಅಂತಕ್ಕಂಥ ಮಾತನ್ನ ಹೇಳುವ ಧಾಟಿಯಲ್ಲಿ ಇವರನ್ನ ಇವತ್ತು ಉಚ್ಚಾಟಿಸಲಾಗಿದೆ.
ಇದನ್ನ ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ಬಹುಶಃ ಬಸನಗೌಡ ಪಾಟೀಲ್ ಅವರಿಗಿದೆ ಅಂತ ನಾನು ಇವತ್ತಿಗೂ ಕೂಡ ಭಾವಿಸುವುದಿಲ್ಲ. ಅವರು ಬೆಳೆದು ಬಂದ ರೀತಿ ಆಗಿದೆ. ಅವರ ಮಾತುಗಳನ್ನು ಕೇಳಿದಾಗ ಈ ಮೀಡಿಯಾ ಜನಗಳು ನಿಜಕ್ಕೂ ಕಾತುರದಿಂದ ಕಾಯ್ತಿದ್ರು. ಈ ಕಾತುರತೆ ಅದಲ್ಲ, ಇದನ್ನ ನಿತ್ಯವೂ ಬಿತ್ತರಿಸ್ತಕ್ಕಂತಹ ಮಾಧ್ಯಮಗಳಿವೆಲ್ಲ, ಇವುಗಳ ಹಿಂದಿರ್ತಕ್ಕಂಥ ಹುನ್ನಾರಗಳನ್ನ ಈ ನಮ್ಮ ಗೌಡರು ಅರ್ಥನೇ ಮಾಡಿಕೊಳ್ಳಿಲ್ಲ. ಹಾಗಾಗಿ ಅವ್ರಿಗೆ ಏನು ಬಾಯಿಗೆ ಬರ್ತದೋ ಏನು ಅನಿಸ್ತದೋ ಅದನ್ನು ಹೇಳ್ತಾನೆ ಹೋದ್ರು. ಈ ಹೇಳುವ ಮೂಲಕ, ಹೀಗೆ ಮಾತನಾಡುವ ಮೂಲಕ ತಮ್ಮ ಕುಣಿಯನ್ನ ಅಥವಾ ತಮ್ಮ ತಗ್ಗನ್ನ ತಾವೇ ತೋಡಿಕೊಳ್ಳುತ್ತಿದ್ದೇವೆ ಅಂತಕ್ಕಂಥ ಎಳ್ಳಷ್ಟು ಸಂಶಯ ಕೂಡ ಅವರಿಗೆ ಬರಲಿಲ್ಲ. ಸದಾ ಲಿಂಕ್, ಆದ್ರೆ ಈ ಬುದ್ಧಿ ಯಾವಾಗಲೂ ಶೂನ್ಯವಾಗಿರ್ತಕ್ಕಂಥ ಬುದ್ಧಿ ಅವರದು. ಮತ್ತು ಇಲ್ಲಿ ಕಸವನ್ನು ತುಂಬಿಡ್ತಾರೆ ಈ ಪಟ್ಟಭದ್ರರು. ಈ ಕಸವನ್ನ ತುಂಬಿಕೊಂಡಂಥ ಈ ಮಿದುಳು ಈ ನಾಲಿಗೆ ಮೂಲಕ ಅದೆಲ್ಲವನ್ನು ಹೊರಗಾಕ್ತಿತ್ತು. ಶರಣರ ಪರಂಪರೆ ಹಾಗಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು ಅನ್ನುವ ಸಂಸ್ಕೃತಿ ಲಿಂಗಾಯತರು. ಆದ್ರೆ ಎಂಥ ನುಡಿಗಳನ್ನ ನಮ್ಮ ಬಸನಗೌಡ ಪಾಟೀಲರು ಆಡ್ತಾ ಇದ್ರು ಅಂತ ಅನ್ನೋದನ್ನ ನೀವೀಗಾಗಲೇ ಅವರ ಮಾತುಗಳ ಮೂಲಕ ಗಮನಿಸಿದ್ದಾಗಿದೆ. ಇವರ ಕ್ರೋಧ ಇದೆಯಲ್ಲ, ಇವರ ಆಕ್ರೋಶ ಇದೆಯಲ್ಲ, ಒಂದು ಜನಾಂಗದ ಜನಾಂಗಕ್ಕೆ ಮಾತ್ರ ಸೀಮಿತ ಆಗಿತ್ತು. ಅವರನ್ನ ಹೀಗಳ್ತಿದ್ರು, ಅವರನ್ನ ತೇಜೋವಧೆ ಮಾಡ್ತಿದ್ರು. ಇತಿಹಾಸದಲ್ಲಿ ಆಗಿ ಹೋದಂತಹ ಸಂಗತಿಗಳ ಬಗ್ಗೆ ಅದನ್ನ ಜ್ಞಾಪಿಸಿಕೊಳ್ಳುವ ಮೂಲಕ ಇವತ್ತಿರುವಂತ ಜನಗಳ ಮೇಲೆ ಕ್ರೋಧ ವ್ಯಕ್ತಪಡಿಸಿದ್ರೆ ಹೇಗೆ ಆಗ್ಲಿಕ್ಕೆ ಸಾಧ್ಯ? ಇದನ್ನ ಪಾಟೀಲರು ಯಾಕೆ ಸೂಕ್ಷ್ಮವಾಗಿ ಗಮನಿಸಲಿಲ್ಲವೋ? ಲಿಂಗಾಯತರ ಸಂಸ್ಕೃತಿ ಅದು ಅಲ್ಲವೇ ಅಲ್ಲ. ಇವನಾರವ ಇವನಾರವ ಇವನಾರವನೆನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದಿರಿಸಯ್ಯ ಕೂಡಲ ಸಂಗಮ ದೇವ ಅಂತ ಅನ್ನುವುದು ಲಿಂಗಾಯತ ಧರ್ಮದ ಸಂಸ್ಕೃತಿ ಮತ್ತು ನಡವಳೆ. ನುಡಿದರೆ ಮುತ್ತಿನ ಹಾರ ಆಗಿರ್ಬೇಕನ್ನೋದು ಲಿಂಗಾಯತ ಧರ್ಮದ ಸಂಸ್ಕೃತಿ. ಆದ್ರೆ ಹೊಡಿ ಬಡಿ ಕಡಿ ಅವರನ್ನ ಹೊರಗಟ್ಟು ಅಂತಕ್ಕಂಥದ್ದು ಇದು ಲಿಂಗಾಯತ ಧರ್ಮದ ಸಂಸ್ಕೃತಿ ಅಲ್ಲ. ಇದನ್ನ ಅರ್ಥ ಮಾಡಿಕೊಳ್ಳುವಂಥ ಪಾಟೀಲರು ಎಲ್ಲೋ ಒಡಿ ಬಡಿ ಕಡಿ ಅವರ ದೂರ ಅಟ್ಟು ಅಂತಕ್ಕಂಥ ಮನಸ್ಥಿತಿಯಲ್ಲಿ ಅವ್ರು ಅವರು ಬೆಳೆದು ಬಂದ್ರು. ಈ ಈಗ ಹೀಗೆ ಇವ್ರು ಯಾಕೆ ಕೆಟ್ಟರು ಅಂದ್ರೆ ಇವರಿಗೆ ಬಸವಣ್ಣನವರ ಸ್ಪರ್ಶ ಇಲ್ಲ ಮತ್ತು ಮೇಲಾಗಿ ವಚನಗಳನ್ನ ಸರಿಯಾಗಿ ಅವರು ಓದಿಕೊಂಡಿಲ್ಲ. ಸುತ್ತಮುತ್ತ ಕೆಲವು ಪಟಾಲಂಗಳಿವೆ. ಅವರು ದಿಢೀರ್ನೆ ರಾಜಕೀಯ ಪ್ರಸಿದ್ಧಿಯನ್ನ ಪಡೆದಬೇಕಂತವರು ಮಾತುಗಳ ಮೂಲಕ ಇಡೀ ರಾಜ್ಯದ ತುಂಬ ಸಂಚರಿಸುವ ರಾಜ್ಯದ ನಾಯಕನಾಗಬೇಕು ಅನ್ನೋ ಹಂಬಲ ಅವರೊಳಗೆ ಹುಟ್ಟು ಹಾಕಿದ್ರು. ಮತ್ತೆ ಈ ಮೂಲಕ ಅವರು ಯಾರಿಗೆ ಹೊಡಿಬೇಕಾಗಿತ್ತೋ ಆ ಹಕ್ಕಿಗಳನ್ನ ಒಡೆಯುವ ಕೆಲಸವನ್ನ ಅದಕ್ಕೆ ಧಾರಾಳವಾಗಿ ಈ ಬಸನಗೌಡ ಪಾಟೀಲ್ ಅವರು ಬಳಕೆಯಾದರು. ಇವರದು ಮಾತು ಹೇಗಿತ್ತಂದ್ರೆ ನೋಡಿ, ಒಂದ್ಸಲ ಬಸವಣ್ಣವರ ಬಗ್ಗೆ ಕೂಡ ಅಕಳ ಸಕಳ ಮಾತನಾಡ್ತಾರೆ. ಅವರ ಕೊನೆಯ ದಿನಗಳು ಪ್ರಜ್ಞೆ ಇಲ್ಲದ ಈ ಬಸನಗೌಡ ಪಾಟೀಲರು ಅವರು ಕೂಡಲ ಸಂಗಮದ ಹೊಳೆ ಹಾರಿ ಸತ್ತಿರ್ಬೇಕು ಅಂತ ಅಥೆಂಟಿಕ್ ಆಗುವ ರೀತಿಯಲ್ಲಿ ಮಾತನಾಡ್ತಾರೆ. ಏ ಆ ಬಗ್ಗೆ ನಾನು ಉತ್ತರ ಕೊಡಬಲ್ಲೆ ಅಂತ ಹೇಳ್ತಾರೆ. ಯಾರ್ರೀ ಇವ್ರಿಗೆ ಹೇಳಿದ್ದು? ಬಸವಣ್ಣವರು ಹೊಳೆ ಹಾರ್ಲಿಕ್ಕೆ ಸಾಧ್ಯನಾ? ಅವರ ವಚನಗಳನ್ನ ಓದಿದಂಥ ಇವತ್ತಿನ ದಿನಮಾನಗಳಲ್ಲೂ ಕೂಡ ಅಂತಃಸಾಕ್ಷಿ ಬತ್ತಿ ಹೋಗಿಲ್ಲ, ಧೈರ್ಯ ಬತ್ತಿ ಹೋಗಿಲ್ಲ, ಕಸುವು ಮಾಯ ಆಗಿಲ್ಲ. ಸಮ ಸಮಾಜದ ಕನಸು ಕಂಡಂತಹ ಬಸವಣ್ಣನವರು ಯಾರಾದರೂ ಬೇರೆ ಜನಗಳನ್ನ, ಬೇರೆ ಜನಗಳನ್ನ, ಎಲ್ಲ ಜನಸಮುದಾಯವನ್ನ ಸಂಘಟಿಸಿ ತಾವು ಹೊಳೆ ಆಡ್ಲಿಕ್ಕೆ ಸಾಧ್ಯನಾ? ಈ ಪ್ರಜ್ಞೆ ಕೂಡ ಕಾಮನ್ ಸೆನ್ಸ್ ಅಂತಾರೆ ಇದಕ್ಕೆ. ಈ ಸಾಮಾನ್ಯ ಜ್ಞಾನ ಕೂಡ ಬಸನಗೌಡ ಪಾಟೀಲ್ ಅವ್ರಿಗೆ ಇರ್ಲಿಲ್ಲ. ನೋಡಿ, ಮತ್ತ ಏನೋ ಮಾತ ತಪ್ಪಿ ಆಡಿಬಿಟ್ಟಿರ್ತಾರೆ, ಆ ಬಗ್ಗೆ ಕ್ಷಮೆ ಕೂಡ ಕೇಳೋದಿಲ್ಲ ಅನ್ನುವ ಉದ್ದಟತನ ಕೂಡ ಬಸನಗೌಡ ಪಾಟೀಲ್ ಮಾಡಿದ್ರು. ಒಂದ್ ಕಡೆ ಶರಣರು ಹೇಳ್ತಾರೆ ಒಂದು ವಚನದಲ್ಲಿ, ಹಾವಿನ ಹೆಡೆಗಳ ಕೊಂಡು ಕೆನ್ನೆಯ ತುರಿಸುವಂತೆ. ತುಂಬಾ ಅಪಾಯವಾದದ್ದು. ಶರಣರ ವಿಚಾರಗಳ ಜೊತೆ, ಶರಣರ ಆಲೋಚನೆಗಳ ಜೊತೆ, ಶರಣರ ಚರಿತ್ರೆಯ ಜೊತೆ ಆಟ ಆಡುವುದು ಹುಡುಗ ಹುಡುಗಾಟಿಕೆಯ ಮಾತಲ್ಲ. ಹಾವಿನ ಹೆಡೆಗಳ ಕೊಂಡು ಕೆನ್ನೆಯ ತುರಿಸಿಕೊಂಡಂತೆ. ಹಾವಿನ ಹೆಡೆ ತಗೊಂಡು ಯಾರಾದರೂ ಕೆನ್ನೆ ತುರಿಸ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ತುರಿಸಿದ್ರೆ ಬಹುಶಃ ಒಂದು ಏನಾಗ್ತದೆ ಪರಿಸ್ಥಿತಿ, ಅದು ಏನಾಗ್ತದೆ ಅನ್ನೋದಕ್ಕೆ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸಾಕ್ಷಿಯಾಗಿದ್ದಾರೆ. ಕುರಿಯ ಕೊಳ್ಳಿಯ ಕೊಂಡು ಮಂಡೆ ಸಿಕ್ಕ ಬಿಡಿಸುವಂತೆ. ಮಂಡೆ ಸಿಕ್ಕಿ ಬಿದ್ದಿದೆ, ಕೂದಲ ಸಿಕ್ಕಿ ಬಿದ್ದಿದೆ, ಆದ್ರೆ ಕೂದಲು ಸಿಕ್ಕನ್ನ ಯಾರಾದರೂ ಕೊಳ್ಳಿ ತಗೊಂಡು ತೆಗಿಲಿಕ್ಕೆ ಸಾಧ್ಯನಾ? ಕೊಳ್ಳಿ ತಗೊಂಡು ಸಿಕ್ಕಿ ಬಿಡಿಸಿದ್ರೆ ಕೂದಲು ಗತಿ ಏನಾಗ್ತದೆ? ಸಿಕ್ಕಿ ಬಿಡಿಸ್ತಿರೋ ಅಥವಾ ಕೂದಲಿಗೆ ಬೆಂಕಿ ಹಚ್ಚಿಕೊಳ್ತಿರೋ? ಈ ಪ್ರಜ್ಞೆ ಇಲ್ಲದೆ ಹೋದ್ರೆ ದೊಡ್ಡ ಅನಾಹುತ ಆಗುವ ಸಾಧ್ಯತೆಗಳಿವೆ ಅಂತ ಬಸವಣ್ಣವರು ಅಲ್ಲೇ ಹೇಳಿದ್ದಾರೆ. ಹುಲಿಯ ಮೀಸೆ ಹಿಡಿದು ಉಯ್ಯಾಲೆ ಆಡುವಂತೆ. ಹುಲಿಯ ಮೀಸೆ ಹಿಡಿದು ಯಾರಾದರೂ ಉಯ್ಯಾಲೆ ಆಡ್ಲಿಕ್ಕೆ ಸಾಧ್ಯನಾ? ಆ ಅದಟುತನವನ್ನ ಬಸವಣ್ಣವರ ವಿಚಾರದಲ್ಲಿ ಬಸನಗೌಡ ಪಾಟೀಲ್ ಯತ್ನ ಮಾಡಿದ್ರು. ಸುಣ್ಣದ ಕಲ್ಲ ಕಟ್ಟು ಕಟ್ಟಿಕೊಂಡು ಮಡೋ ಬಿದ್ದಂತೆ ಶರಣರ ಜೊತೆ ಸರಸ ಆಡಬಾರ್ದು ಅಂತ ಅನ್ನೋ ಮಾತನ್ನ ಇವರು ಮೀರಿದ್ರು. ಹಾಗಾಗಿ ಇವತ್ತು ಈ ಫಲವನ್ನ ಅನುಭವಿಸ್ತಾ ಇದ್ದಾರೆ. ಬರೀ ಕೇವಲ ಬಸವಣ್ಣವ್ರ ಬಗ್ಗೆ ಅಷ್ಟೇ ಅಲ್ಲ, ಬಸವಣ್ಣವರ ಸಾಹಿತ್ಯದ ಬಗ್ಗೆ, ಬಸವಣ್ಣವರ ಹೋರಾಟದ ಬಗ್ಗೆ, ಬಸವಣ್ಣನವರ ಚರಿತ್ರೆಯ ಕುರಿತು ಅಭಿಮಾನ, ಪ್ರೀತಿ, ಗೌರವ ಇಟ್ಟುಕೊಂಡು ಇಡೀ ನಾಡಿನ ತುಂಬಾ ಪಸರಿಸುವಂತಹ ಹಂಬಲವುಳ್ಳಂತಹ ಮಠಾಧೀಶರ ಮೇಲೂ ಕೂಡ ಹರಿಯಾಯಿತು. ಪಟ್ಟಭದ್ರರ ಜೊತೆಗೆ ಇವರು ಜೊತೆಯಾದರು. ತುಂಬಾ ಆತಂಕದ ಸಂಗತಿ ಇದು. ಒಂದು ಸಂದರ್ಭದಲ್ಲಿ ಈ ಪಂಚಮಸಾಲಿ ಜನಾಂಗಗಳು ಈ ಕ್ರೌರ್ಯವನ್ನ, ಈ ವೈದಿಕತ್ವವನ್ನ ಧಿಕ್ಕರಿಸಿ ಬಸವಣ್ಣನಡೆಗೆ ತಂದು ನಿಲ್ಲಿಸಿದವರು ಜಯ ಜಗದ್ಗುರು ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು. ಅವರ ವಿಚಾರಗಳನ್ನು, ಅವರ ಮಾತುಗಳನ್ನು ಕೇಳದಂಥ ಒಂದು ಮುನ್ನೆಲೆಗೆ ಈ ಬಸನಗೌಡ ಪಾಟೀಲ್ ಪಾಟೀಲರು ಬಂದು ನಿಂತರು. ಹಾಗಾಗಿ ಅವ್ರ ಮಾತುಗಳನ್ನು ಕೂಡ ನಿರ್ಲಕ್ಷ್ಯದಂತ ನಾನು ಹೇಳಲಿಕ್ಕೆ ಇಲ್ಲಿ ಬಯಸ್ತಾ ಇದ್ದೇನೆ. ಪಂಡಿತಾರಾಧ್ಯರು, ಸಿರಿಗೆರೆಯ ಶಾಖಾ ಮಠದ ಸಾಣಿಹಳ್ಳಿಯ ಪಂಡಿತಾರಾಧ್ಯರು ನಾಡಿನ ತುಂಬೆಲ್ಲ ಸಂಚರಿಸಿ ಮತ್ತೆ ಕಲ್ಯಾಣದ ಮೂಲಕ ವಚನ ಸಾಹಿತ್ಯವನ್ನ, ವಚನ ಸಾಹಿತ್ಯದ ಡೊಂಗುರವನ್ನು ಹೊಡೆಸಿದವರು. ಜನಮಾನಸದಲ್ಲಿ ವಚನಗಳ ವಚನ ವಚನಗಳ ವಚನಕಾರರ ನಿಲುವುಗಳನ್ನು ಸ್ಪಷ್ಟಪಡಿಸಿದರು. ಯುವ ಜನತೆಯಲ್ಲಿ ಆ ವಿಚಾರಗಳನ್ನ ಬಿತ್ತಿ ಬೆಳಿಬೇಕನ್ನೋ ಹಂಬಲ ಉಳ್ಳವರು. ನಾಟಕೋತ್ಸವಗಳ ಮೂಲಕ, ಕಾರ್ಯಕ್ರಮದ ಮೂಲಕ ಬಸವ ತತ್ವವನ್ನ ರೂಢಿಸಿಕೊಂಡವರು. ಬಸವ ತತ್ವವನ್ನು ರೂಢಿಸಿಕೊಂಡ ವ್ಯಕ್ತಿ ನ್ಯಾಯ ನಿಷ್ಠುರಿ ಶರಣ, ದಾಕ್ಷಿಣ್ಯ ಪರನಲ್ಲ, ಲೋಕ ವಿರೋಧಿ ಶರಣ, ನಾರಿಗೂ ಹೆದರಲ್ಲರ ಅನ್ನುವಂಥ ಪಂಡಿತಾರಾಧ್ಯರ ಮೂಲ ಮೇಲೂ ಕೂಡ ಅಕಳ ಸಕಳ ಮಾತನಾಡಿದ್ರು. ಬಹುಶಃ ನಮಗೆ ಅವತ್ತು ಅನಿಸ್ತಿತ್ತು, ಈ ಬಸನಗೌಡ ಪಾಟೀಲರು ತಮ್ಮ ಆ ಕುಳಿತಂಥ ಕುರ್ಚಿಯನ್ನ ಕೆಳಗೆ ತಮ್ಮ ತಾನೇ ತಮ್ಮ ಕೈಯಾರೆ ತಮ್ಮ ನಾಲಿಗೆಯ ಮೂಲಕ ಇಳಿಸಿಕೊಳ್ತಾ ಇದ್ದಾರೆ. ಇದು ನಿಜಕ್ಕೂ ಮುಂದೊಂದು ದಿನ ದುರಂತ ಕಾದಿದೆ ಅಂತ ಯಾರಿಗಾದರೂ ಹೇಳ ಹೇಳ ಹೇಳ್ಬೋದಾಗಿತ್ತು. ಇವ್ರಿಗೆ ಗೊತ್ತಾಗ್ಲಿಲ್ಲ. ಯಾರ ಬಗ್ಗೆ ಕ್ರೋಧವನ್ನು ಇಟ್ಟುಕೊಂಡ್ರು, ಇನ್ಯಾರ ಬಗ್ಗೆ ದ್ವೇಷವನ್ನು ಇಟ್ಟುಕೊಂಡ್ರು. ಇದು ಪಕ್ಷವನ್ನ ಮುನ್ನಡೆಸ್ತಕ್ಕಂಥ ಅಥವಾ ರಾಜಕೀಯವಾಗಿ ಬೆಳಿಬೇಕಂಥ ಆ ವ್ಯಕ್ತಿಗಳು ಎಂದೂ ಕೂಡ ಈ ದ್ವೇಷವನ್ನು ಇಟ್ಟುಕೊಳ್ಳಿಕ್ಕೆ ಬಾರದು. ಇದು ಅಲ್ಪ ಕಾಲ ನಮಗೆ ಸಹಾಯ ಸಹಕಾರ ಮಾಡ್ಬೋದು, ಬಹುಕಾಲ ಇದು ನಮಗೆ ಬೆಳೆಸಲಿಕ್ಕೆ, ಉಳಿಸಲಿಕ್ಕೆ, ನಮ್ಮ ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಈ ಅರಿವನ್ನ ಆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮರೆತರು. ಅವ್ರಿಗೆ ಏನಾಯ್ತು, ಯಾವ ಒಂದು ಅಲ್ಪಸಂಖ್ಯಾತರನ್ನ ವಿರೋಧಿಸುವ ಮೂಲಕ, ಅವರನ್ನ ತುಳಿಯುವ ಮೂಲಕ, ಅವರನ್ನ ತಳ್ಳುವ ಮೂಲಕ ನಾನು ಬೆಳೆಯಬಹುದು, ಕ್ರೌರ್ಯವನ್ನ ಮೆರೆಸುವ ಮೂಲಕ ಏನು ಬಿತ್ತುತ್ತೀವೋ ಅದನ್ನು ಬೆಳಿತೀವಿ. ಕ್ರೌರ್ಯವನ್ನ ಬಿತ್ತಿ ಎಂದಾದರೂ ಒಳ್ಳೆಯ ಬೆಳೆಯನ್ನ ಬೆಳಿಲಿಕ್ಕೆ ಸಾಧ್ಯನಾ? ಒಳ್ಳೆ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯನಾ? ಈ ಪ್ರಜ್ಞೆ ಯತ್ನಾಳ್ ಅವರಿಗೆ ಇತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಇವರ ಹಿಂದೆ ನಿಂತಹ ಆ ವ್ಯಕ್ತಿಗಳು ಮಾತ್ರ ಇವರ ಇವರನ್ನ ಮುಂದುಗಡೆ ಬಿಟ್ಟು ಆ ಕೆಲಸವನ್ನು ಮಾಡಿತು. ಅವರಿಗೆ ಮುಖ್ಯ ಉದ್ದೇಶ ಅಂದ್ರೆ ಇಲ್ಲಿಯ ಲಿಂಗಾಯತ ಧರ್ಮ ಬೆಳಿಬಾರದು, ಆ ತತ್ವಗಳು ಬೆಳಿಬಾರದು, ಆ ಚಿಂತನೆಗಳು ಬೆಳಿಬಾರದು, ಜೊತೆ ಜೊತೆಗೆ ಲಿಂಗಾಯತರು ಪ್ರಜ್ಞಾವಂತರಾಗಬಾರದು, ಇವರು ಸದಾ ವೈದಿಕತನಕ್ಕೆ ಜೋತು ಬೀಳಬೇಕು, ವೈದಿಕತ್ವದಲ್ಲಿ ಇವರಿಗೆ ಹುರುಳಾಗ್ಬೇಕಂತಕ್ಕಂಥ ಪ್ರಜ್ಞೆ ಅವರಿಗಿದೆ. ಆದ್ರೆ ಈ ಪ್ರಜ್ಞೆ ಇವರಿಗಿಲ್ಲ. ಇಲ್ಲದ್ರಿಂದಲೇ ಇವರ ಕ್ರೋಧದ ಮಾತುಗಳನ್ನ ಆಡ್ತಾ ಇದ್ರು. ಲಿಂಗಾಯ ಆ ಮೂಲಕ ಲಿಂಗಾಯತ ಜನಾಂಗದ ತತ್ವಗಳನ್ನ, ಚಿಂತನೆಗಳನ್ನ ತುಳಿಯುವಂತ ಎತ್ತುಗಡೆಯಲ್ಲಿ ಅವರೆಲ್ಲ ಕ್ರಿಯಾಶೀಲರಾಗಿದ್ದಾರೆ. ಈ ಬಗ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಗೊತ್ತಾಗದೆ ಹೋಗ್ತಾ ಇದೆಯಲ್ಲ, ಇದು ನಿಜಕ್ಕೂ ದುರಂತದ ಸಂಗತಿ ಅಂತ ಹೇಳಲಿಕ್ಕೆ ವಿಧಿಯಿಲ್ಲವಾಗಿದೆ. ಈವರೆಗೆ ಈ ವಿಚಾರಗಳ ಜೊತೆಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.